ಕೊರಟಗೆರೆ ಬ್ರೇಕಿಂಗ್. ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದಂತಹ ಜಿ,ಎಂ,ಕಾಮರಾಜು ಪಶ್ಚಿಮ ರೈಲ್ವೆ ಬೋರ್ಡ್ ನಿರ್ದೇಶಕರಾಗಿ ಆಯ್ಕೆ. ಗುಂಡಿನಪಾಳ್ಯ ಕಾಮರಾಜು ಪಶ್ಚಿಮ ವಲಯ ರೈಲ್ವೆಯ ಒಂದು ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿ ರೈಲ್ವೆ ಬೋರ್ಡ್ನಿಂದ ಪ್ರಕಟಣೆಗೊಂಡಿದೆ. ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಕಾಮರಾಜನಗರ ಪಶ್ಚಿಮ ವಲಯ ರೈಲ್ವೆ ಅಂದರೆ ಇದು ಹುಬ್ಬಳ್ಳಿ ವಲಯ, ಅದಕ್ಕೆ ಸಂಬಂಧಪಟ್ಟಂತ ಜಿಲ್ಲೆಗಳ ಒಂದು ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಶುಭಾಶಯಗಳು ಎಂದು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ನಮ್ಮ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕಾಮರಾಜ್ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ ನಮ್ಮ ತುಮಕೂರು ಸಂಸದ ಕೇಂದ್ರ ಸಚಿವರು ವಿ ಸೋಮಣ್ಣ ಅವರಿಗೆ ಧನ್ಯವಾದಗಳು. ನಮ್ಮ ಕೇಂದ್ರ ಸಚಿವರು, ತುಮಕೂರಿನ ಲೋಕಸಭಾ ಸದಸ್ಯರು, ಕೇಂದ್ರ ಜನಶಕ್ತಿ ಮತ್ತು ರೈಲ್ವೆ ಸಚಿವರಾಗಿರ್ತಕ್ಕಂತಹ ವಿ ಸೋಮಣ್ಣನವರು ನಮ್ಮ ಪಕ್ಷದ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಮರಾಜುರವರಿಗೆ ಆಯ್ಕೆ ಮಾಡಿರುವುದು ಬಹಳ ಸಂತೋಷದ ವಿಷಯ. ಜನಗಳ ಸೇವೆ ಮಾಡಲಿಕ್ಕೆ ಹಾಗೂ ಎನ್ಡಿಎ ಪಕ್ಷ ಬಲಗೊಳಿಸುವುದು ಹೆಚ್ಚಿನ ಒಂದು ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳುತ್ತೇನೆ. ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಕಾಮರಾಜು ಮಾತನಾಡಿ, ಸನ್ಮಾನ್ಯ ಕೇಂದ್ರ ಸಚಿವರು, ತುಮಕೂರು ಲೋಕಸಭಾ ಸದಸ್ಯರು ಸೋಮಣ್ಣನವರು ಹಾಗೂ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರವರಿಗೂ ನಮ್ಮನ್ನ ಗುರುತಿಸಿ ಈ ಪಶ್ಚಿಮ ಭಾಗದ ರೈಲ್ವೆ ಬೋರ್ಡ್ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಹಾಗೂ ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರು ಎಚ್.ಡಿ. ಕುಮಾರಸ್ವಾಮಿಯವರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ತಿಳಿಸುತ್ತೇನೆ ಎಂದು ಕಾಮರಾಜು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತುಮಲ್ ಸಿದ್ದಗಂಗಯ್ಯ, ಲಕ್ಷ್ಮೀಶ್, ಲಕ್ಷ್ಮಣ್, ಕುಣಗನಹಳ್ಳಿ ರಂಗಯ್ಯ, ದೊಡ್ಡಣ್ಣ, ರಮೇಶ್, ಅಶ್ವಥ್, ನಾರಾಯಣರಾಜು, ಕೊಡ್ಲಹಳ್ಳಿ ವೆಂಕಟೇಶ್, ಗುಂಡಿನಪಾಳ್ಯ ರಮೇಶ್, ನಟರಾಜ್ ಸೇರಿದಂತೆ ಜೆಡಿಎಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸತೀಶ್ ಎಸ್ ಕೊರಟಗೆರೆ.
ನಮ್ಮ ಕೇಂದ್ರ ಸರ್ಕಾರದ ಕೇಂದ್ರ ಸಚಿವರು, ರಾಜ್ಯ ಸರ್ಕಾರದ ಸಚಿವರಾದಂಥ ಸನ್ಮಾನ್ಯ ಸೋಮಣ್ಣನವರು, ಇದೇನು ನಾವೇ ನಿರೀಕ್ಷೆ ಮಾಡಿದಂಥ ಇದೇನಲ್ಲ. ಅವರು ನಮ್ಮ ಇದನ್ನು ಗುರುತಿಸಿ ನಮಗೆ ಒಂದು ಏನೋ ಒಂದು ಯಾವುದೋ ಒಂದು ಹುದ್ದೆನ ನಿರ್ಮಾಣ ಮಾಡಿ ಇವತ್ತು ನಮಗೆ ಮಾಡಿಕೊಟ್ಟಿದ್ದಾರೆ. ನಾನಾದರೂ ತಮ್ಮೆಲ್ಲರ ಮುಖಾಂತರ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಈ ಮೂಲಕ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ದಲ್ಲಿ NDA ಮೈತ್ರಿಕೂಟ ವತಿಯಿಂದ ನಮ್ಮ ಕಾಮರಾಜಣ್ಣನವರಿಗೆ ಸನ್ಮಾನ್ಯ ಶ್ರೀ ವಿ ಸೋಮಣ್ಣನವರು, ರೈಲ್ವೆ ಮತ್ತು ಜಲಶಕ್ತಿ ಸಚಿವರು, ನಮ್ಮ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕಾಮರಾಜಣ್ಣನವರನ್ನ ರೈಲ್ವೆ ವಲಯಕ್ಕೆ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಕೊರಟಗೆರೆ ಜಾತ್ಯತೀತ ಜನತಾದಳದ ಎಲ್ಲ ಹೋಬಳಿಗಳ ವತಿಯಿಂದ ಅವರಿಗೆ ವಂದನೆಗಳನ್ನು ಸಲ್ಲಿಸಿ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇವೆ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಚಿವರಾದಂಥ ಸನ್ಮಾನ್ಯ ವಿ ಸೋಮಣ್ಣ ಸಾಹೇಬರು ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ನಮ್ಮ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದಂಥ ಜಿ.ಎಂ. ಕಾಮರಾಜು ಅವರನ್ನ ಪಶ್ಚಿಮ ವಲಯ ರೈಲ್ವೆಯ ಒಂದು ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿ ಆ ರೈಲ್ವೆ ಬೋರ್ಡಿಂದ ಇವರ ಹೆಸರನ್ನ ಪ್ರಕಟಣೆಗೊಂಡಿದೆ. ಆ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಆತ್ಮೀಯರಾದಂಥ ಜಿ.ಎಂ.
ಬಾ ವೆಂಕಟೇಶ್, ಇಲ್ಲ ಸರ್.
ಕಾಮರಾಜ್ ಅವರಿಗೆ ಈ ಒಂದು ಶುಭಾಶಯ ಹೇಳೋ ಮುಖಾಂತರ ಒಂದು ಏನು NDA ಮೈತ್ರಿಕೂಟದ ಪರವಾಗಿ, BJP JDS ಮೈತ್ರಿಕೂಟದ ಪರವಾಗಿ ಒಬ್ಬ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಕಾಮರಾಜಣ್ಣವ್ರನ್ನ ಪಶ್ಚಿಮ ವಲಯ ರೈಲ್ವೆ ಅಂದರೆ ಇದು ಹುಬ್ಬಳ್ಳಿ ವಲಯ, ಅದಕ್ಕೆ ಸಂಬಂಧಪಟ್ಟಂತ ಜಿಲ್ಲೆಗಳ ಒಂದು ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಕೊರಟಗೆರೆ NDA ಒಕ್ಕೂಟದಿಂದ ನಾವು ಒಂದು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂತಹ ಉದ್ದೇಶ, ನಮ್ಮ ಕೇಂದ್ರ ಸಚಿವರು, ತುಮಕೂರಿನ ಲೋಕಸಭಾ ಸದಸ್ಯರು, ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ನಮ್ಮ ಪಕ್ಷದ ಜೆಡಿಎಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಮರಾಜುರವರಿಗೆ ಹುಬ್ಬಳ್ಳಿ ವಲಯದ Zonal Railway Users Consultative Committee ZRUCC ಸದಸ್ಯರನ್ನಾಗಿ ಸೌತ್ ವೆಸ್ಟರ್ನ್ ರೈಲ್ವೆ ಹುಬ್ಬಳ್ಳಿ ಏನು ಇವರನ್ನು ನಾಮಿನೇಷನನ್ನು ಮಾಡಿಸಿದ್ದಾರೆ. ಅವರಿಗೆ ಮಾನ್ಯ ಕೇಂದ್ರ ಸಚಿವರಾದಂಥ ಸೋಮಣ್ಣನವರಿಗೆ ಒಂದು ಕೃತಜ್ಞತೆಗಳನ್ನು ಹೇಳುವುದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಏನು ಮಾನ್ಯ ವಿ ಸೋಮಣ್ಣನವರು ಇವತ್ತು ಕಾಮರಾಜುರವರನ್ನು ಈ ಒಂದು ಹುದ್ದೆಗೆ ನೇಮಕ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮೆಲ್ರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದೆ. ಜೊತೆಗೆ ಜನಗಳ ಸೇವೆಯನ್ನು ಹೆಚ್ಚು ಮಾಡಲಿಕ್ಕೆ ಮಾನ್ಯ ಕಾಮರಾಜುರವರಿಗೆ ಹೆಚ್ಚಿನ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ಮತ್ತು ಇದೇ ಸಂದರ್ಭದಲ್ಲಿ ಏನು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಲಕ್ಷ್ಮೀಶ್ ಅವರಿದ್ದಾರೆ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ಣವರಿದ್ದಾರೆ, ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ದೊಡ್ಡಯ್ಯನವರಿದ್ದಾರೆ, ರಮೇಶ್ ಅವರಿದ್ದಾರೆ, ರಂಗಣ್ಣವರಿದ್ದಾರೆ, ರಾಜುರವರಿದ್ದಾರೆ, ಪುರವರದ ಕಾಂತರಾಜು ಅವರಿದ್ದಾರೆ, ನಮ್ಮ ಬೈರಸಂದ್ರದ ರಮೇಶ್ ಅವರಿದ್ದಾರೆ, PLD ಬ್ಯಾಂಕ್ನ ನಿರ್ದೇಶಕರು ಹಿರಿಯರಾಗಿರ್ತಕ್ಕಂಥ ರವಿ ಅಣ್ಣ ಅವರಿದ್ದಾರೆ, ನಮ್ಮ ರಮೇಶ್ ಅವರಿದ್ದಾರೆ, VSSನ ಸದಸ್ಯ ಅಧ್ಯಕ್ಷರು, ಮತ್ತು ವೆಂಕಟೇಶ್ ಅವರಿದ್ದಾರೆ, ಹಾಗೂ ಎಲ್ಲರೂ ಕೂಡ ನಮ್ಮ ವೆಂಕಟೇಶ್ ಅವರು ಇದ್ದಾರೆ, ನಟರಾಜ್ ಅವರಿದ್ದಾರೆ.
ಬನ್ನಿ ಸರ್. ಸರ್ ಬನ್ನಿ ಒಳಗೆ.
ಬನ್ನಿ ಬನ್ನಿ ಸರ್.
ಇದೀಗ ತಾನೇ ನಮ್ಮ ಸಿದ್ಲಿಂಗಪ್ಪನವರು KMFನ ನಿರ್ದೇಶಕರು ಅವರು ಕೂಡ ಬಂದಿದ್ದಾರೆ.
ಬರ್ರಿ, ಇಲ್ಲಿ ಬನ್ನಿ.
ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು.